ಸರೋ, ಮೈಯಾಗಿನ ರಕ್ತ ಜಡ್ಗಟ್ಟೈತಿ, ಮನೇಲಿರೋ ಮಚ್ಚಿಗೆ ರಕ್ತದ ಹುಚ್ಚಿಡ್ದೈತಿ. ನಿಮ್ಮ ತುಕ್ಕಿಡ್ದು ಬಂದೂಕಿನ ಗುಂಡಿಗೆ ಮಕ್ಕಿಕ ಬಗ್ಗನ್ ಶಿವ್
ಉಯ್ ಕೇಕ್ ಕೇಕು ಜಿರ್ನ ಉಳ್ದು
ಸ್ಮೆಲ್ಲು ಸ್ಮೆಲ್
ಓ ಇಟ್ಟು ಫೋ ಇಟ್ಟು ಫೋಟೋ ಕಾಣಿಸ್ಬಾರ್ದು.
ಹಚ್ಕತ್ತು. ಏ
ಇಲ್ಲ ಇಲ್ಲ, ಹೊಡಿ ಹೊಡಿ ಹೊಡಿ
ಹೊಡಿಲ್ಲ ಜೋರಾಗಿ.
ಹಂಗೆ.
ಅಷ್ಟೇ.
ಹಾ, ವಿಡಿಯೋ ಮಾಡ.
ಬೇ
ಫೈರ್
ಏಯ್
ಹ್ಯಾಪಿ ಬರ್ತ್ಡೇ.
ಏಯ್
ಏಯ್ ಕೇಕ್ ಕಣ.
ಕಟ್ ಮಾಡಿ ಬರೋ, ಕಟ್ ಮಾಡಿ.
ಏಯ್ ಹಾಕ್ ಬರಲ್ಲ, ಅಬ್ಬಿ ಕೊಡ ಹಾಕ್ತಾರೆ.
ಇವ್ರು ತಂದಿದ್ದು ಅಲ್ಲಿಂದ ವಿಡಿಯೋ ಮಾಡಿದ್ಯಾ?
ಹೆಂಗೆ
ಹೀಟ್ ಆದೈತ್ ಬಾಡಿ, ಅದೇನಾಯ್ತಿಲ್ಲ.
ಇಲ್ಲಿ ಬೈ, ಲೈಟಿಂಗ್ ಚೆನ್ನಾಗಿ ಕಾಣುತ್ತಿಲ್ಲ. ಹಾ ಬಿಡು ಬಿಡು, ಸಾಕು ಸಾಕು ಸಾಕು
ಸಾಕು ಸಾಕು, ತಲೆಗೂ ತಲೆಗಿಡ್ದಿ ಕಣೋ.
ಏಯ್ ಸಾಕು, ಕೇಕ್ ಮೇಲೆಲ್ಲ ಬ
ಬ್ಯಾಕ್ ಮಾತ್ರ
ಯಾರೇ ಹಾಕ್ಬಿಟ್ಟು ಬಿಟ್ರಪ್ಪ ಕುರಿಗೆ ಹಾಕ್ತಂಗೆ.
ಈ ತರ ಬರ್ತಡೆ ಮಾಡಿದ್ಯಾ
ಈಗ ಬಂತಲ್ಲ, ಬೇಡ ಬೇಡ,
ಜೀವನದಲ್ಲಿ?
ಇವ್ನಿಗೆ ಏ
ಅದು ಕೊಡಿಲ್ಲ, ಅದಕ್ಕೆ ನೋಡದ
ಏಯ್ ಬೇಡ ಬೇಡ ಬೇಡ.
ಮತ್ತೊಮ್ಮೆ ಟೋಪಿ ಹಾಕ್ತಾ ಇದೀವಿ.
ಕೇಕೆ ಬಂತು.
ವಿಶ್ ಹ್ಯಾಪಿ ಬರ್ತ್ಡೇ ಇಬ್ಬಳಿಗೂ.
ಇರಪ್ಪ, ನಂದೊಂದು ಶಾಲ ಹಾಕ್ತೀನಿ.
ಇದಕ್ಕೆ ಇದಕ್ಕೆ
ಹ್ಞೂ
ದಾನ ಕರುಣಾಮಯಿ
ಬೆಂಕಿ ಬಣ್ಣ ಕೂಡ ಇಲ್ಲಿ.
ಏ ಒಚ್, ನಾನು ಬೆಚ್ಚಗಾಲಿ ಅಂತ ಕೊಟ್ಟದ್ದು.
ಅಚ್ಚ ಬೆಂಕಿಯೋ ಅದೇ ಸ್ಪ್ರೇನ ಸ್ಪ್ರೇ.
ಒಳ್ಳೆ ಏ ಇದನ್ನ ಇಲ್ಲೇ ಸರ್ಕಲ್ ಎಲ್ಲ ಇಟ್ಬಿಡ ಬೆಂಕಿ. ಇದು ಬೈಕ್ ಅಲ್ಲಿ ಪೆಟ್ರೋಲ್ ಟ್ಯಾಂಕ್ ಐತಿ.
ಇಲ್ಲ ಇಲ್ಲ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಆಮೇಲೆ ಫೋಟೋ ಶೂಟ್ ಮಾಡ್ಕೊಳ್ರಿ ಅಂತ ಒಬ್ಬೊಬ್ರೇ ಗಿಚ್ಚಿ ನೀಟಾಗಿ.
ಯಾವ್ದಿರ್ತಾವನಲ್ಲ.
ಮಗ ನಿನ್ನ ಕೀರ್ತಿ ಪದಕ್ಕೆ ಪಾರ್ಟಿ ಕೊಡ್ಸಲ್ಲ ಅಂದ್ರೆ ಅದಕ್ಕೆ ಉಟ್ಬಿಟ್ಟು
ಏಯ್ ಅಷ್ಟಲ್ಲ ಐತಿ ಅದು. ನೋಡಿ ಈಗ ನಾನು ಹಚ್ತೀನಿ.
ಹಾ ಅದು
ಓ ಇದು ಲೇಟ್ ಆತೈತಿ ಅಂದ್ರೆ
ಈಗ ಅದ್ರ ಅದನ್ನೇ ಇಟ್ಕೊಂಡು ಇದ್ ಮಾಡಿ ಅಷ್ಟೇ.
ಅದನ್ನೇ ನಾನು ಕಚ್ಚೋಣ.
ಹಂಗೆ ಹಂಗೆ ಸುಸ್ರುಪತಿ ಸುಸ್ರುಪತಿ ಪ್ಲ್ಯಾನು ಸುಸ್ರುಪತಿ ಪ್ಲ್ಯಾನು ಸುಸ್ರುಪತಿ ಪ್ಲ್ಯಾನು. ಅಯ್ಯೋ ನೀನು ಕಚ್ಚೋ ಹೊತ್ತಿಗೆ ಮಟನ್ ಯಾರು ಹತ್ತೈತಿ.
ಅದು.
ನಮಸ್ಕಾರ ನಮಸ್ಕಾರ.
ಹಾ, ಎಲ್ರಿಗೂ ನಮಸ್ಕಾರ.
ಇದು ಯಾರ್ದು ಬೈಕು?
ಅವಂದೇ.
ಇಲ್ಲಿಗೆ ಕಾಂಕ್ರೀಟ್ ಹಾಕ್ಬಿಟ್ಟು ಪಿಟ್ ಮಾಡಿಸ್ಬಿಡು, ಇದು ಬರ್ಬೇಕಾದಿದೆ.
ಹಾ ಕಟ್ ಮಾಡಿ.
ಇರು ಮಗಿ ಕೊಡ್ತೀನಿ ತಗೊಳವ.
ಫಸ್ಟ್ ನೀವು ಇಬ್ಬಳೆ ತಿನ್ಸ್ಬಿಡಿ ಹೇಳ್ತೀನಿ. ಇಬ್ಬಿಬ್ಬೇಳೆ
ಇರೋ ಸುಮ್ಮನೆ ಒಂಥರ ದೇವ್ರಿಗೆ ಗುಡ ಕೊಟ್ಟಂಗಿದು, ಎಲ್ಲನೂ ಕೊಡ್ಬೇಕು. ಹ್ಞೂ ಬಿಡು ಬಿಡು, ಸಾಕು ಸಾಕು ಸಾಕು. ಹ್ಞೂ ನನ್ನ ಗುಂಡಿಗೆ ಸೀಳೋ ತಾಕತ್ತಿಲ್ಲ. ಇವತ್ತು ನಡೆಯೋ ಯುದ್ಧ ಇತಿಹಾಸ. ಯಾಕೆ ಅಂದ್ರೆ ನಿಮ್ಮೆದುರುಗಡೆ ಕೂತಿರೋದು